ಬನ್ನಿ ಆತ್ಮೀಯ ಸ್ನೇಹಿತರೆ, ಈ ಪ್ರಶ್ನೋತ್ತರಗಳ ಮುಕ್ತಾಯದ ಹಂತವನ್ನು ನೋಡಿ ಕೆಲವೊಂದು ಮುಖ್ಯ ವಿಚಾರಗಳನ್ನು ಕೂಡ ತಿಳ್ಕೊಳ್ಳೋಣ. ಗೃಹಸ್ಥದಲ್ಲಿರುತ್ತಾ ಜ್ಞಾನ ರಾಜಯೋಗಗಳನ್ನು ಅಭ್ಯಾಸ ಮಾಡುವ ವಿಧಾನ ಯಾವುದು? ಮದುವೆ ಆಗಿರುವ ಸ್ತ್ರೀ ಪುರುಷರು ಕುಟುಂಬದಲ್ಲಿ ಇರುತ್ತಾ ಸ್ವಯಂನನ್ನು ನಿಮಿತ್ತ ಮಾತ್ರ ಅಂತ ಭಾವಿಸ್ಬೇಕು. ಅಂದರೆ ನಾವು ನಿಮಿತ್ತ ಮಾತ್ರ, ಹುಟ್ಟಿಸಿರೋರು ತಂದೆ, ನಾವು ಯಾವುದೋ ಕಾರ್ಯದಲ್ಲಿ ಯಾವುದೋ ಕಾರ್ಯಕ್ಕಾಗಿ ಹುಟ್ಟಿದ್ದೀವಿ ಅನ್ನೋದು ನೆನಪಿಟ್ಕೊಳ್ಳಿ. ಲೌಕಿಕ ಪರಿವಾರವನ್ನು ಈಶ್ವರೀಯ ಪರಿವಾರ ಅಂತ ಭಾವಿಸಿ ನಾನು ನನ್ನದು ಅನ್ನೋ ಭಾವನೆಗಳಿಗೆ ಅತೀತವಾಗಿರುತ್ತೆ. ಗೃಹಸ್ಥದಲ್ಲಿದ್ದರೂ ಸಹ ಪರಮಾತ್ಮನಿಗೆ ಸಮರ್ಪಣೆ ಆಗಿದ ಹಾಗೆ ಇರ್ತದೆ. ಗೃಹಸ್ಥ ಅಂದರೆ ನಾನು ನನ್ನದು ಎಂದು ಭಾವನೆ ಇರ್ತದೆ, ಅದೇ ಮಾಯೆ ಆಗಿದೆ. ಮಾಯೆಗೆ ಅತೀತವಾಗಿ ಪರಮಾತ್ಮನಿಗೆ ಪ್ರಿಯ ಆಗಿರಬೇಕು. ಆದ್ದರಿಂದ ಗೃಹಸ್ಥರಿಗೆ ಕಮಲ ಪುಷ್ಪ ಸಮಾನ ಪವಿತ್ರ ಆಗಿ ನೋಡಿ, ಲಕ್ಷ್ಮಿ ಕಮಲ ಪುಷ್ಪದಲ್ಲಿ ಕೂತಿರ್ತಾರಲ್ವ, ಕಮಲ ಹೇಗಿರುತ್ತೆ, ಕೆಸರು ಕೂಡ ಅಂಟ್ಕೊಳ್ದೇ ಇರೋ ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಆ ರೀತಿ ಇರಿ ಅಂತ ಹೇಳ್ತಾರೆ. ಇನ್ನು ಪರಮಾತ್ಮನು ತಿಳಿಸ್ತಾರೆ, ಜವಾಬ್ದಾರಿಯನ್ನು ನಡೆಸುತ್ತಾ ಆತ್ಮಿಕ ಪುರುಷಾರ್ಥವನ್ನು ಮಾಡ್ಕೋಬೇಕು. ಮನೆ ಜವಾಬ್ದಾರಿನೂ ಮಾಡಬೇಕು, ಆತ್ಮಿಕವಾಗಿ ತಮ್ಮ ಪುರುಷಾರ್ಥವನ್ನು ತಾವು ಮಾಡ್ಕೋಬೇಕು. ಯಾವಾಗಲೂ ಸಂಸಾರ ತಾಪತ್ರಯದಲ್ಲಿ ಇದ್ದರೆ ನಮ್ಮ ಆತ್ಮ ಯಾವುದೋ ಒಂದು ದಿನ ಈ ಶರೀರವನ್ನು ಬಿಟ್ಟು ಹೋದಾಗ ನಾವು ಸಂಪಾದನೆ ಮಾಡಿಕೊಂಡಿರೋ ಪುಣ್ಯ ಏನು ಎಂದು ನೋಡಿದರೆ ಏನು ಕಾಣಿಸೋದಿಲ್ಲ. ದೀಪ ಇದ್ದಾಗಲೇ ಮನೆಯನ್ನು ಚೊಕ್ಕಟ ಮಾಡ್ಕೋಬೇಕು. ಆತ್ಮ ಈ ಶರೀರದಲ್ಲಿ ಇದ್ದಾಗಲೇ ಪುಣ್ಯ ಕಾರ್ಯವನ್ನು ಮಾಡಬೇಕು. ಜ್ಞಾನ, ಯೋಗ, ಧಾರಣೆ, ಸೇವೆ ಈ ನಾಲ್ಕು ವಿಷಯಗಳಲ್ಲಿ ಸಮಯವನ್ನು ಕೊಡುವುದರಿಂದ ಪುಣ್ಯ ಖಾತೆಯು ಜಮಾವಾಗುತ್ತದೆ. ನಾನು ಯಾರಿಗೂ ದುಃಖವನ್ನು ಕೊಡಲಿಲ್ಲ, ಯಾವ ಕೆಟ್ಟ ಕರ್ಮ ಮಾಡಲಿಲ್ಲ, ಆದರೂ ನನಗೆ ಈ ಕಷ್ಟಗಳು ಸಮಸ್ಯೆಗಳು ಏಕೆ ಬರ್ತದೆ? ನಾವು ಮಾಡೋದ್ರಲ್ಲಿ ಯಾವ್ದಾದ್ರು ಈ ಜನ್ಮದ ಈ ಪಾಪಕರ್ಮ ಮಾಡಲಿಲ್ವಲ್ಲ, ಪುಣ್ಯದ ಕರ್ಮ ಎಷ್ಟು ಮಾಡಿದ್ದೀರಾ ಎಂದು ನೋಡ್ಕೊಳ್ಬೇಕು. ಇಂತಹ ವಿಷಯದಲ್ಲಿ ಮೇಲೆ ಗಮನ ಧ್ಯಾನ ಇರುವವರಿಗೆ ಪರಿವಾರದ ಜವಾಬ್ದಾರಿಗಳನ್ನು ಕಳೆದುಕೊಂಡು ಇದನ್ನು ಅಭ್ಯಾಸ ಮಾಡ್ತೇನೆ ಎಂದರೆ ಅಲೆಗಳು ಬಂದು ಹೋದ ಸಮುದ್ರದಲ್ಲಿ ಸ್ನಾನ ಮಾಡೋಣ ಎಂದು ತಿಳಿದುಕೊಂಡ ಹಾಗೆ ಇರ್ತದೆ. ಮೃತ್ಯುವು ಎನ್ನುವುದು ಯುವಕರಾಗದರೂ ವೃದ್ಧರಿಗಾದರೂ ಆರೋಗ್ಯವಂತರಿಗಾದರೂ ರೋಗಗ್ರಸ್ತರಾಗುವವರು ಆದರೂ ಯಾರಿಗೇ ಆಗಲಿ ಯಾವಾಗಲಾದರೂ ಬರಬಹುದು. ನೋಡಿ, ಮೃತ್ಯು ಅನ್ನೋದು ಆರೋಗ್ಯಕ್ಕೂ ಮೃತ್ಯುಕ್ಕೂ ಸಂಬಂಧ ಇಲ್ಲ. ಒಬ್ಬ ಆರೋಗ್ಯವಂತನಿಗೆ ತಕ್ಷಣ ಮೃತ್ಯು ಬರ್ಬೋದು, ಒಬ್ಬ ಅನಾರೋಗ್ಯವಂತನು ದೀರ್ಘಕಾಲ ಬದುಕ್ಬೋದು. ಹೇಗಿರುತ್ತೋ ಗೊತ್ತಿಲ್ಲ. ಆದ್ದರಿಂದ ವಯಸ್ಸಾದ ಮೇಲೆ ಜ್ಞಾನವನ್ನು ತಿಳಿದುಕೊಳ್ತೇನೆ, ಸಮಯ ಇರೋದಿಲ್ಲ. ಮನೆಯನ್ನು ಆಶ್ರಮವನ್ನಾಗಿ ಮಾಡ್ಕೋಬೇಕು. ಮಾಡಿಕೊಂಡ್ರೆ ಪರಿವಾರದಲ್ಲಿ ಶಾಂತಿ ಮತ್ತು ಸುಖ ಇರ್ತದೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಪ್ರಶ್ನೆ, ಸತ್ಯತಾ ಶಕ್ತಿ ಎಷ್ಟು ಶ್ರೇಷ್ಠವಾಗಿದೆ ಅಂದರೆ ನಾವು ತಂದೆಯೊಂದಿಗೆ ಸತ್ಯತೆಯಿಂದ ಇರಬೇಕು ಅಂತ ಹೇಳ್ತಾ ಇರಲ್ವಾ? ಸತ್ಯತೆ ಶ್ರೇಷ್ಠವಾಗಿದೆ. ಈಶ್ವರೀಯ ಶಕ್ತಿಯನ್ನು ಸತ್ಯತಾ ಶಕ್ತಿ ಅಂತ ಹೇಳ್ತಾರೆ. ಏಕೆಂದರೆ ಕೊಡುವವರು ಸತ್ಯವಾದ ತಂದೆ ಸದ್ಗುರುವು ಆಗಿದ್ದಾರೆ. ಸತ್ಯವಾದ ಮನಸ್ಸಿಗೆ ಪರಮಾತ್ಮನು ರಾಜಿಯಾಗುತ್ತಾರೆ. ಸತ್ಯವಾಗಿರುವವರು ಪರಮಾತ್ಮನಿಗೆ ಮತ್ತು ಸರ್ವರಿಗೂ ಪ್ರಿಯವಾಗಿರ್ತಾರೆ. ಸತ್ಯವೆಂದರೆ ಒಂದು ನಿಜ, ಎರಡು ಅವಿನಾಶಿ. ನಿಜ ಅನ್ನೋದು ಒಂದು ಅರ್ಥ ಆದರೆ ಇನ್ನೊಂದೇ ಅರ್ಥ ಸತ್ಯವಾದ ಸತ್ಯ ಅಂದರೆ ಅವಿನಾಶಿ ಅಂತ ಅರ್ಥ. ಅವಿನಾಶ ಆಗ್ತಕ್ಕಂಥದ್ದಲ್ಲ, ಆತ್ಮ ಅಂತ ಅರ್ಥ. ಸತ್ಯ ಅಂದರೆ ಆತ್ಮ, ಪರಮಾತ್ಮ ಸತ್ಯ, ಸತ್ಯವೇ ಪರಮಾತ್ಮ. ನಮ್ಮನ್ನು ನಾವು ಸತ್ಯ, ಆತ್ಮ ಸತ್ಯ ಸ್ವರೂಪ ಎಂದು ತಿಳಿದುಕೊಂಡಿದ್ದೀರಾ ಮತ್ತು ಭಗವಂತನ ಸತ್ಯ ಪರಿಚಯವನ್ನು ತಿಳಿದುಕೊಂಡಿದ್ದೀರಿ. ಈ ಸತ್ಯತೆಯ ಶಕ್ತಿಯ ಬೆಳಕಿನಿಂದಲೇ ಅಸತ್ಯತೆಯ ಅಂಧಕಾರವು ಸಮಾಪ್ತಿಯಾಗುತ್ತದೆ. ಅದಕ್ಕೋಸ್ಕರ ಭಗವಂತನನ್ನೇ ಸತ್ಯಂ ಶಿವಂ ಸುಂದರಂ ಎಂದು ಹೇಳುತ್ತಾರೆ. ಸತ್ಯವಾದ ನಾವು ಅಲುಗಾಡಬಹುದು, ಆದರೆ ಮುಳುಗುವುದಿಲ್ಲ. ಅಂದರೆ ಸತ್ಯವಾಗಿ ನಡೆಯುವವರಿಗೆ ಸಮಸ್ಯೆಗಳು ಬರಬಹುದು, ಆದರೆ ಓಡಿ ಹೋಗುವುದಿಲ್ಲ. ಅಸತ್ಯದ ಗೆಲುವು ಅಲ್ಪಕಾಲವಾಗಿರುತ್ತದೆ, ಸತ್ಯಕ್ಕೆ ಗೆಲುವು ಸದಾಕಾಲ ಇರುತ್ತದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ನೋಡಿ. ತುಂಬ ಜನ ಹೇಳ್ತಾರೆ 84 ಲಕ್ಷ ಯೋನಿ ಇದೆ, ಪ್ರಾಣಿ ಪಕ್ಷಿ ರೂಪ ಯಾವುದ್ಯಾವುದೋ ಜಂತು ಆಗೆಲ್ಲ ಹುಡ್ತಾರೆ ಅಂತ. ಅದು ಸುಳ್ಳು. ಮನುಷ್ಯರು ಮನುಷ್ಯರಿಗೆ ಹುಡ್ತಾರಾ? ನೋಡಿ ಕ್ವಶನ್ ಇದು. ಮಾನವಾತ್ಮರು ಮಾನವ ಶರೀರವನ್ನು ಧರಿಸುತ್ತಾರೆ, ಆದರೆ ಪಶು ಪಕ್ಷಿಯಾಗಿ ಜನ್ಮವನ್ನು ತೆಗೆದುಕೊಳ್ಳುವುದಿಲ್ಲ. ಇದು ತಂದೆ ತಿಳಿಸ್ತಾ ಇರೋ ಸತ್ಯಜ್ಞಾನ. ನೋಡಿ, ಪಾಪವನ್ನು ಮಾಡಿರುವವರು ಪಶುಗಳಾಗಿ ಜನ್ಮ ತೆಗೆದುಕೊಳ್ತಾರೆ ಅಂತ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ಮಾನವ ಶರೀರವನ್ನು ತೆಗೆದುಕೊಂಡು ಈ ಮಾನವರಾಗಿ ಪಾಪದ ಹೊರೆಯನ್ನು ಭಿನ್ನ ಭಿನ್ನವಾಗಿ ಅನುಭವ ಮಾಡ್ತಾರೆ. ನೋಡ್ತೀರಲ್ವ? ಮುಂದೆ ಹೇಳ್ತೀನಿ ನೋಡಿ. ಪಾಪ ಕರ್ಮವನ್ನು ಮಾಡಿದ ಫಲಿತಾಂಶವನ್ನು ಅಂಗವಿಕಲರಾಗಿ, ಲಿಂಗವಿಕಲರಾಗಿ, ಮಾನಸಿಕ ಅಶಾಂತಿಯನ್ನು, ರೋಗದಲ್ಲಿ ದುಃಖವನ್ನು ಶರೀರದ ಮೂಲಕ ಆತ್ಮವೇ ಅನುಭವ ಮೂಡುತ್ತಿರುತ್ತದೆ. ಆದ್ದರಿಂದ ಮನುಷ್ಯರ ಜೀವನ ಒಂದೇ ಸಮಾನವಾಗಿ ಇಲ್ಲದೇ ಇರುವುದು ಗಮನದಲ್ಲಿ ಬರುತ್ತದೆ. ನೋಡಿ, ಇದರ ಅರ್ಥ ಏನು? ಪ್ರಾಣಿ ಪ್ರಾಣಿಯಾಗೇ ಹುಟ್ಟುತ್ತದೆ, ಪಕ್ಷಿ ಪಕ್ಷಿಯಾಗೇ ಹುಟ್ಟುತ್ತದೆ. ಮನುಷ್ಯ ಯಾವ ಬೇವಿನ ಬೀಜ ಬೇವಿನ ಮರವನ್ನೇ ಹುಟ್ಟಿಸ್ತದೆ, ಮಾವಿನ ಬೀಜ ಮಾವಿನ ಮರವನ್ನೇ ಹುಟ್ಟಿಸ್ತದೆ. ಯಾವ ಬೀಜ ಯಾವ ಫಲವನ್ನು ಅದೇ ಮರವಾಗಿ ಹುಟ್ಟುತ್ತದೆ ಅಲ್ವಾ? ಇದು ತಂದೆ ಸತ್ಯ ತಿಳಿಸಿರೋದು. ಯಾರು ಪ್ರಾಣಿ ಪಕ್ಷಿಗಳಾಗಿ ಬೇರೆ ಜೀವಿಯಾಗಿ ಹುಟ್ಟೋದಿಲ್ಲ. ಏನು ಪಾಪಕರ್ಮಗಳಿಗೆ ಅನುಸಾರವಾಗಿ ಅಂಗವಿಕಲ ಆಗಿ ಹುಟ್ಟಬೋದು, ಭಿಕ್ಷುಕನಾಗಿ ಹುಟ್ಟಬೋದು, ಕೆಲವೊಂದು ಆರೋಗ್ಯವನ್ನು ಕಳ್ಕೊಳ್ಳೋ ರೀತಿಯಲ್ಲಿ ಹುಟ್ಟಬೋದು, ಈ ರೀತಿ ಹುಟ್ಟಬೋದು ಅಷ್ಟೇ ತಂದೆ ತಿಳಿಸ್ತಾರೆ. ಇನ್ನೊಂದು ನೋಡಿ, ಭಗವಂತನನ್ನು ಯಥಾರ್ಥವಾಗಿ ತಿಳಿದುಕೊಳ್ಳೋದು ಹೇಗೆ? ಚಿತ್ರದಲ್ಲಿ ನೋಡಿ, ನೀವು ಸರಿಯಾಗಿ ನೋಡ್ಕೊಳ್ಳಿ. ಚಿತ್ರದಲ್ಲಿ ತೋರಿಸಿದ್ದಾರೆ, ದೇವತೆಗಳನ್ನು ಪೂಜಿಸುವವರು ದೇವತೆಗಳನ್ನು, ಪಿತೃಗಳನ್ನು ಪೂಜಿಸುವವರು ಪಿತೃಗಣಗಳನ್ನು, ಭೂತ ಪ್ರೇತಗಳನ್ನು ಪೂಜಿಸುವವರು ಭೂತ ಪ್ರೇತಗಳಲ್ಲಿ ಸೇರ್ತಾರೆ. ಆದರೆ ಯೋಗೇಶ್ವರ ಆಗಿರುವ ಶಿವಪರಮಾತ್ಮನನ್ನು ಯಥಾರ್ಥವಾಗಿ ತಿಳಿದುಕೊಂಡು ಸ್ಮರಣೆ ಮಾಡುವವರು ಮಾತ್ರ ಯೋಗೇಶ್ವರ ಶಿವಪರಮಾತ್ಮನನ್ನೇ ಸೇರಿಕೊಳ್ಳುತ್ತಾರೆ. ಭಗವದ್ಗೀತೆಯ ಶ್ಲೋಕದ ಒಂದು ತಾತ್ಪರ್ಯದಲ್ಲಿ ದೇವತೆಗಳ ಬೇರೆ, ಪರಮಾತ್ಮನೇ ಬೇರೆ ಎಂಬುದು ಸ್ಪಷ್ಟವಾಗಿ ತಿಳಿಯುತ್ತದೆ. ದೇಹವನ್ನು ಧಾರಣೆ ಮಾಡುವವರು ದೇವತೆಗಳು, ದೇವತೆಗಳು ಎಂದು ದೈವಿ ಗುಣಗಳು ಎಂದು ಅರ್ಥ. ಪರಮಾತ್ಮ ಎಂದರೆ ಜ್ಯೋತಿರ್ಬಿಂದು ಸ್ವರೂಪವು. ಇನ್ನೊಂದು ಪ್ರಶ್ನೆ, ಭಗವಂತನು ಎಂದು ಯಾರಿಗೆ ಹೇಳ್ತಾರೆ? ಭಗವಂತನ ಮುಖ್ಯ ಗುಣಗಳು. ಭಗವಂತ ಅಂದರೆ ಮುಖ್ಯವಾಗಿ ಮೂರು ಗುಣಗಳು: ಅಜನ್ಮ, ಅಭೋಕ್ತ, ಅಶರೀರಿ. ಅಜನ್ಮ ಅಂದರೆ ಜನನ ಮರಣ ಚಕ್ರದಲ್ಲಿ ಅವರು ಬರೋದಿಲ್ಲ. ಅಭೋಕ್ತ ಅಂದರೆ ಸುಖ ದುಃಖದ ಅನುಭವವನ್ನು ಅವರು ಮಾಡೋದಿಲ್ಲ.
ಮೂರನೇದು ಅಶರೀರಿ ಎಂದರೆ ರಕ್ತ ಮಾಂಸಗಳಿಂದ ಕೂಡಿರುವ ಸ್ಥೂಲ ಶರೀರವೂ ಅವರಿಗಿರೋದಿಲ್ಲ ಮತ್ತು ಸೂಕ್ಷ್ಮ ಶರೀರವೂ ಕೂಡ ಅವರಿಗಿರೋದಿಲ್ಲ. ಇನ್ನೊಂದು ಪ್ರಶ್ನೆ, ದೇವತೆಗಳು ಹಾಗೂ ಭಗವಂತನಿಗೆ ಇರುವ ಭೇದವೇನು? ದೇವತೆಗಳು ಅನೇಕರು, ಭಗವಂತ ಒಬ್ಬರೇ. ದೇವತೆಗಳು ಶಕ್ತಿ ಸಂಪನ್ನರು, ಭಗವಂತ ಸರ್ವಶಕ್ತಿವಂತ. ದೇವತೆಗಳು ಸಾಕಾರ ಶರೀರ ಇರುವರು, ಭಗವಂತ ಅಶರೀರಿ, ಜ್ಯೋತಿರ್ಬಿಂದು ಸ್ವರೂಪ. ದೇವತೆಗಳು ಸಹ ದಿವ್ಯ ಜನ್ಮವನ್ನು ತೆಗೆದುಕೊಳ್ತಾರೆ, ಭಗವಂತ ಅವತರಣೆ ಮಾಡ್ತಾರೆ. ಭಗವಂತ ಏನು ಮಾಡ್ತಾರೆ? ಪರಾಕಾಯ ಪ್ರವೇಶ ಆಗಿ ಹೇಳ್ತಾರೆ ಅಷ್ಟೆ. ಅವರು ಅವತರಣೆ ಆಗ್ತಾರೆ ಹೊರತು ಅವರು ಜನ್ಮವನ್ನು ಪಡೆಯೋದಿಲ್ಲ. ಆದರೆ ಜನನ ಮರಣ ಚಿತ್ರದಲ್ಲಿ ಬರೋದಿಲ್ಲ. ಅರ್ಥ ಆಯ್ತಾ? ಇನ್ನೊಂದು ಪ್ರಶ್ನೆ, ವರ್ತಮಾನ ಸಮಯ ಹೇಗಿದೆ? ಭಗವಂತ ಶಿವ ಪರಮಾತ್ಮ ಆತ್ಮ ಮತ್ತು ಪರಮಾತ್ಮನ ಜ್ಞಾನವು ಈ ಸಮಯದಲ್ಲಿ ಮತ್ತು ಸಮಯದ ಸೂಚನೆಯನ್ನು ಕೂಡ ತಿಳಿಸ್ತಿದ್ದಾರೆ. ಇದು ಕಲಿಯುಗದ ಅಂತಿಮ ಸಮಯ ಅಂತ ಹೇಳ್ತಿದ್ದಾರೆ. ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಒಂದೊಂದು ಯುಗದ ಆಯುಷ್ಯವನ್ನು ಅನೇಕ ಲಕ್ಷ ವರ್ಷಗಳಲ್ಲಿದೆ ಅಂತ ಹೇಳಿ ಅವರು ತಪ್ಪಾಗಿ ಭಿನ್ನಹ ಮಾಡಿದ್ದಾರೆ. ಆದರೆ ಸೃಷ್ಟಿಕರ್ತನೇ ಮಾತ್ರವೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯಗಳ ಬಗ್ಗೆ ಖಚಿತವಾಗಿ ತಿಳಿಸ್ತಾರೆ ತಂದೆ. ಈ ಸಮಯದಲ್ಲಿ ಪ್ರತಿ ಕ್ಷೇತ್ರದಲ್ಲಿಯೂ ಅಧರ್ಮವು ತಮೋಪ್ರಧಾನವು ಮಿತಿಮೀರಿ ಹೋಗಿದೆ. ಆಧ್ಯಾತ್ಮಿಕದಲ್ಲೂ ಕೂಡ ಅಧರ್ಮ ಅತಿರೇಕವಾಗಿದೆ. ಹೀಗೆ ಅತಿಯಾಗಿರುವುದೇ ಅಂತಿಮಕ್ಕೆ ಗುರುತು. ಇದು ಅಂತಿಮ ಸಮಯ ಎಂದು ಭಗವಂತನು ನಮಗೆ ಎಚ್ಚರಿಕೆ ಕೊಡುತ್ತಿದ್ದಾರೆ. ಏಕೆಂದರೆ ನಮ್ಮ ಆತ್ಮದ ಉನ್ನತಿಗೋಸ್ಕರ ಯೋಗ ಮಾಡುವುದಕ್ಕಾಗಿ ಅಥವಾ ಪುಣ್ಯದ ಖಾತೆಯನ್ನು ಹೆಚ್ಚಿಸುವುದಕ್ಕಾಗಿ ಸೇವೆ ಮಾಡಬೇಕು ಎಂದರೆ ಈಗಲೇ ಮಾಡಬೇಕು. ಈಗ ಮುಂದೆ ಮಾಡಬೇಕೆಂದರೆ ಪರಿಸ್ಥಿತಿಗಳು ಒಂದು ಅನುಕೂಲ ಮಾಡಿಕೊಡುವುದಿಲ್ಲ. ಆಮೇಲೆ ಮಾಡಲಿಲ್ಲವೆಂದು ಪಶ್ಚಾತ್ತಾಪ ಮಾಡಿಕೊಳ್ಳುತ್ತೀರಿ. ಆದ್ದರಿಂದ ಪರಮಾತ್ಮನೇ ಕಲಿಸುತ್ತಿರುವ ಈ ಸಹಜ ಜ್ಞಾನ, ಸಹಜ ರಾಜಯೋಗದ ಮೂಲಕ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳ ಪಂಚವಿಕಾರಗಳನ್ನು ಎದುರಿಸಿ ವಿಜಯಿಯಾಗಿರುವ ಸ್ವರ್ಗ ಪ್ರಾಪ್ತಿಯನ್ನು ವಿಜಯಿಯಾಗಿ ಸ್ವರ್ಗ ಪ್ರಾಪ್ತಿಯನ್ನು ಮಾಡ್ಕೋಬಹುದು. ನೋಡಿ, ರಾವಣ ರಾಜ್ಯ, ರಾವಣ ಅಂದರೆ ಯಾರು, ರಾವಣ ರಾಜ್ಯ ಅಂದರೆ ಏನು ನೋಡಿ. ಪ್ರತಿ ವರ್ಷ ಭಾರತ ದೇಶದಲ್ಲಿ ರಾವಣನ ಪ್ರತಿಕೃತಿಯನ್ನು ಸುಡ್ತಾರೆ ಅಲ್ವಾ? ದಸರಾ ಮಾಡಿ 10 ತಲೆಗಳ ರಾವಣನೆಂಬ ಹೆಸರಿರುವ ಒಬ್ಬ ರಾಜ ಲಂಕೆಯನ್ನು ಪಾಲಿಸಿದ್ರು ಅಂತ ಮತ್ತು ಸೀತೆಯನ್ನು ಅಪಹರಿಸಿದ್ರು ಅಂತ ಹೇಳ್ತಾರೆ. ಅವರು ಪಂಡಿತರು ಅನ್ನುವುದಕ್ಕೂ ಗುರುತಾಗಿ ಅವರ ಕೈಯಲ್ಲಿ ಶಾಸ್ತ್ರಗಳು ಮತ್ತು ವೇದಗಳು ಇರೋದನ್ನು ಕೂಡ ತೋರಿಸ್ತಾರೆ. ಅವರ ಮೂರ್ಖತನದ ಚಿಹ್ನೆಯಾಗಿ ಕತ್ತೆ ತಲೆಯನ್ನು ತೋರಿಸ್ತಾರೆ. ಆದರೆ ಈಗ ಪರಂಪಿತ ಪರಮಾತ್ಮ ಶಿವನು ಬಂದು 10 ತಲೆಯು ಇರುವ ರಾವಣನ ಒಬ್ಬ ರಾಕ್ಷಸನು ಇಲ್ಲವೆಂದು ರಾವಣನ 10 ತಲೆಗಳು ಮನುಷ್ಯರಲ್ಲಿರುವ 10 ವಿಕಾರಗಳ ಚಿಹ್ನೆಯಾಗಿ ತೋರಿಸ್ತಾರೆ. ಕಾಮ, ಕ್ರೋಧ, ಮೋಹ, ಲೋಭ, ಅಹಂಕಾರ ಪುರುಷರಲ್ಲಿ ಜಾಸ್ತಿ ಇರುವ ಕಾರಣ 5 ತಲೆ ಪುರುಷರಿಗೆ, ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು, ಸೋಮಾರಿತನ, ನಿರ್ಲಕ್ಷ್ಯತೆ ಸ್ತ್ರೀಯರಲ್ಲಿ ಜಾಸ್ತಿ ಇರುವುದರಿಂದ 5 ಸ್ತ್ರೀ ತಲೆಯನ್ನು ತೋರಿಸಿದ್ದಾರೆ ವರ್ತಮಾನ ಸಮಯದಲ್ಲಿ. ನೋಡಿ, ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಸ್ತ್ರೀ ತಲೆಯನ್ನು. ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು, ಸೋಮಾರಿತನ, ನಿರ್ಲಕ್ಷ್ಯತೆ.
5 ಕಾಮಕ್ರೋಧ ಮೋಹ ಲೋಭ ಅಹಂಕಾರ, ಅದು 5 ಪುರುಷರಿಗೆ. ವರ್ತಮಾನ ಸಮಯದಲ್ಲಿ ಮನುಷ್ಯರೆಲ್ಲರೂ ಈ 10 ವಿಕಾರಗಳೆಂಬ ಮಾಯೆ ರಾವಣನಿಗೆ ವಶವಾಗಿದ್ದಾರೆ. ಈ ಪ್ರಪಂಚವೇ ಒಂದು ಲಂಕೆಯಾಗಿದೆ, ಆತ್ಮವೇ ಸೀತೆಯಾಗಿದೆ. ವಿಕಾರಗಳೇ ರಾವಣನು ಆಗಿರುವುದರಿಂದ ಇದು ರಾವಣ ರಾಜ್ಯವಾಗಿದೆ. ಇದಕ್ಕಾಗಿಯೇ ಅನೇಕ ಆಂದೋಲನಗಳು ನಡೆಯುತ್ತಿದೆ. ಮನುಷ್ಯರಿಗೆ ನಿಜವಾದ ಸುಖ ಶಾಂತಿಯೂ ಇಲ್ಲವಾಗಿದೆ. ಆದ್ದರಿಂದ ಪರಮಶಿವನು ಬ್ರಹ್ಮನ ಶರೀರದ ಮೂಲಕ, ಬ್ರಹ್ಮ ಅಂತ ತಂದೆನೇ ಅವರಿಗೆ ಹೆಸರಿಡೋದು, ಅರ್ಥ ಆಯ್ತಾ? ಮೂಲಕ ಈ ಗೀತಾ ಜ್ಞಾನವನ್ನು ತಿಳಿಸಿ ನಮ್ಮ ಜೀವನದ ದೋಣಿಯನ್ನು ಸತ್ಯುಗದ ಸೃಷ್ಟಿಗೆ ಕರೆದೊಯ್ತಿದ್ದಾರೆ. ನಮ್ಮಲ್ಲಿರುವ 10 ವಿಕಾರಗಳನ್ನು ಭಸ್ಮ ಮಾಡಿಕೊಂಡು ಮಾಯೆಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವುದೇ ವಿಜಯದಶಮಿಯ ಅರ್ಥವಾಗಿದೆ. ಗೊತ್ತಾಯ್ತಾ? ಈ ಚಿತ್ರವನ್ನೆಲ್ಲ ನೀವು ಒಂದು ಸಾರಿ ಅಬ್ಸರ್ವ್ ಮಾಡಿ. ಸತ್ಯುಗದಲ್ಲಿ ನಾವು ಮನಸ್ಸಿನಿಂದಲೇ ನಾವು ಪುಷ್ಪಕ ವಿಮಾನವನ್ನು ಕರೆಸ್ಕೋಬೋದು, ಹಾರಾಡ್ಬೋದು. ಸತ್ಯುಗದ ವರ್ಣನೆಯನ್ನು ತುಂಬ ಚೆನ್ನಾಗಿ ತಂದೆ ಕೊಟ್ಟಿದ್ದಾರೆ. ಸತ್ಯ ತಂದೆಯ ಜ್ಞಾನವನ್ನು ಕೇಳಿ. ಓಂ ಶಾಂತಿ.